ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Bengaluru Bulls ಗುರು ಸೀಸನಲ್ಲಿ ತುಂಬಾ ಕಳಪೆ ಆಟ ನೀಡ್ತಿದ್ದಾರೆ ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ಬೆಂಗಳೂರು ಅಂದರೆ ಇವತ್ತಂದ್ರೆ ದಬಂಗ್ದಲ್ಲಿ ಕೇಸರು ನಾಳೆ ಆಡ್ತಾರೆ ಅಂತ ಹೇಳ್ಬೇಕು. ದಬಂಗ್ದಲ್ಲಿ ಕೇಸರದ ಬೆಂಗಳೂರು ಬುಲ್ಸರು ಗೆಲ್ಲಲೇಬೇಕು ಗುರು. ಆಲ್ರೆಡಿ ಒಂದು ಪಂದ್ಯ ಆಲ್ರೆಡಿ ಅವ್ರ ವಿರುದ್ಧ ಗೆದ್ದಿದ್ದೀವಿ. ಈಗ ಎರಡನೇ ಪಂದ್ಯ ಗೆಲ್ಲಬೇಕು. ನಮ್ಮ ಬೆಂಗಳೂರು ಬುಲ್ಸರು ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾರೆ ಮತ್ತು ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇಳಿಸ್ತಾರೆ ನಮ್ಮ ಬೆಂಗಳೂರು ಬುಲ್ಸರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ನೋಡಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ ನಮ್ಮ ಬೆಂಗಳೂರು ಬುಲ್ಸರು ಅಷ್ಟೊಂದು ಅಂದ್ಕೊಂಡಂಥ ಪ್ರದರ್ಶನ ನೀಡಿದೆ ಅಂತ ಹೇಳಬೇಕು. ತುಂಬಾ ಕಳಪೆ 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 ಆಟ ಇರ್ತಿದೆ ನಮ್ಮ Bengaluru Bulls ಅಂತ ಹೇಳಬೇಕು. ಗೆಲ್ಲೋ ಪಂದ್ಯ ಸೋಲ್ತಾರೆ, ಮತ್ತು ಎಂತೆಂಥ ಮ್ಯಾಚ್ ಹೆಂಗೆಂಗೋ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಹೇಳೋಕ್ಕಾಯ್ತಲ್ಲ Bengaluru Bulls ಈ ಮ್ಯಾಚ್ ಯಾರು ಆಡ್ತಾರೆ, ಈ ಹೋದ ಮ್ಯಾಚ್ ಯಾರು ಆಡ್ತಾರೆ, ಹೋದ ಮ್ಯಾಚ್ ಆಡಿದ್ರೆ ಈ ಮ್ಯಾಚ್ ಆಡ್ತಾ ಇರಕ್ಕಲ್ಲ, ಈ ಮ್ಯಾಚ್ ಆಡಿದ್ರೆ ಹೋದ ಮ್ಯಾಚ್ ಆಡೋದಿಲ್ಲ. ಆ ರೀತಿಯಾಗಿದೆ ನಮ್ಮ Bengaluru Bulls ಸದ್ಯದ ಪರಿಸ್ಥಿತಿ ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ಅಂತ ಅಂದರೆ ದಬಂಗ್ದಲ್ಲಿ ಕೇಸರದ ಬೆಂಗಳೂರು ಬುಲ್ಸರು ಚೆನ್ನಾಗಿ ಸ್ಟಾರ್ಟಿಂಗ್ ಸೆವೆನ್ ಮಾಡ್ಕೊಂಡು ಹೋಗ್ಬೇಕು. ಸ್ಟಾರ್ಟಿಂಗ್ ಸೆವೆನಲ್ಲಿ ಬೆಂಗಳೂರು ಬುಲ್ಸರು ಯಾವುದೇ ರೀತಿ ಚೇಂಜಸ್ ಮಾಡ್ತಾ ಇಲ್ಲ, ಮಾಡೋದು ಬೇಡ, ಅದೇ ಸ್ಟಾರ್ಟಿಂಗ್ ಸೆವೆನ್ ಇಳಿಸ್ಲಿ. ಆದರೆ ಆಟಗಾರರು ಫಾರ್ಮಲ್ಲಿ ಇಲ್ವಾ, ಅವ್ರನ್ನ ಕುಂಡಿಸ್ಬಿಟ್ಟು ಬೇರೆ ಆಟಗಾರ ದಿಢೀರ್ನೆ ಚೇಂಜ್ ಮಾಡ್ಕೋಬೇಕು, ಸಬ್ಸ್ಟಿಟ್ಯೂಷನ್ ಮಾಡ್ಕೋಬೇಕು ನಮ್ಮ Bengaluru Bulls ಅಂತ ಹೇಳ್ಬೇಕು. ಯಾವ ಮಾಡ್ತಾ ಇದು ಅಂತ ಹೇಳ್ಬೇಕು, ಅವ್ರು ಔಟ್ ಆಗಲಿ ಬಿಡಲಿ, ಅವ್ರು ಪಾಯಿಂಟ್ ತರಲಿ ಬಿಡಲಿ, ಅವ್ರನ್ನೇ ಆಡಿಸ್ತಾ ಇರ್ತಾರೆ ನಮ್ಮ Bengaluru Bulls ಕೋಚ್ ಅಂತ ಹೇಳ್ಬೇಕು. ಕೋಚ್ ಅವರು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಅವರು ಆಡ್ತಾ ಅಲ್ವಾ, ದಿಢೀರನೆ ಸುಶೀಲು ಅಕ್ಷಿತ್ ಅವ್ರನ್ನ ಒಳಗಡೆ ತಂದು ಅವರಿಬ್ಬರನ್ನ ಆಡಿಸ್ಬೇಕು. ಅಜಿಂಕ್ಯ ಪವಾರ್ ಅವರು ಕೂಡ ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ಇತ್ತೀಚೆಗೆ ಕಾಣ್ ನೋಡ್ತಾ ಇತ್ತಂತೆ, ಅವರು ಕೂಡ ಚೆನ್ನಾಗಿ ಆಡಿದ್ರೆ ಅಜಿಂಕ್ಯ ಪವಾರ್ ಅಂತ ಹೇಳ್ಬೇಕು. ಅವ್ರ ಜೊತೆಗೆ ಇನ್ನೊಬ್ಬ ಸಪೋರ್ಟಿಂಗ್ ರೈಡಿಂಗ್ ಆಗಿ ಆಡ್ತು ಅಂತಾರೆ. ಬೆಂಗಳೂರು ಬುಲ್ಸರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಲಾಸ್ಟ್ ಮ್ಯಾಚ್ ಅಕ್ಷಿತ್ ಅವರು ಬೆಂಕಿಯಾಗಿ ಆಟ ಆಡು ಅಂತ ಹೇಳ್ಬೇಕು. ಅವ್ರಿಗೆ ಸಾಥ್ ಕೊಟ್ಟರು, ಅಜಿಂಕ್ಯ ಪವಾರ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು. ಅವ್ರು ಬಿಡ್ತವ್ರೆ ಡಿಫೆಂಡರ್ಸ್ಗಳು ತುಂಬಾ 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 ವೀಕ್ ಆಗ್ತಿದ್ರು ಅಂತ ಹೇಳ್ಬೇಕು. ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ ಹೊಡ್ತಾ ಬಿತ್ತು ಅಂತ ಹೇಳ್ಬೇಕು ಕಳೆದ ವರ್ಷ. ಈ ವರ್ಷ ಬೆಂಗಳೂರು ಬುಲ್ಸರು ಆ ತಪ್ಪನ್ನ ಮಾಡಬಾರ್ದು ಅಂತ ಹೇಳ್ತೀನಿ. ಅಂದರೆ ಈ ಸಿ ಇವತ್ತಿನ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸರು ಡಿಫೆಂಡಿಂಗ್ ಸ್ವಲ್ಪ ಎಚ್ಚರಿಸ್ಕೊಂಡು, ಅಂದರೆ ಈ ಡಿಫೆಂಡರ್ಸ್ಗಳು ಅಂತ ಇರಕೊಳ್ಳೋಂಥ ಆಟಗಾರರು ಯಾರಿಲ್ಲ ಬಿಟ್ಟಾಕಿ ಇರೋರೇ ಈಗ ಯಾರು ಸ್ಟಾರ್ಟರ್ಸಲ್ಲಿ ಆಡ್ತಾರೆ ಅಂತ ಅವರೇ ಇರೋದನ್ನ ಯಾರು ಕೂಡ ಅಂತ ಈಗ ಕರ್ಕೊಂಬಂದು ಆಡ್ಸೋಂಥ ಪ್ಲೇಸ್ಗಳು ಯಾರೂ ಇಲ್ಲ. ಅವರೇ ಸ್ವಲ್ಪ ಫಾರ್ಮಿಗೆ ಬಂದು ಧೈರ್ಯವಾಗಿ ಆಡಬೇಕು ಮ್ಯಾಚ್ನ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸಗಳು ಮಾಡಿ. ಧೈರ್ಯ ಸ್ವಲ್ಪ ಧೈರ್ಯ ತಗೊಂಡು ಸೋಲ್ತೀವ ಬಿಡ್ತೀವ ಸೆಕೆಂಡ್ರಿ ಗುರು, ಧೈರ್ಯವಾಗಿ ನುಗ್ಕೊಂಡು ಆಡಬೇಕು ನಮ್ಮ ಬೆಂಗಳೂರು ಬುಲ್ಸರು I P L match ಅಥವಾ ಪಿ ಕೆ ಎಲ್ ಮ್ಯಾಚ್ ಅಂತ ಹೇಳ್ತೀನಿ ಗುರು. ನೀವು ಹತ್ರ ಕೆಲಸ ಕನ್ವರ್ಟ್ ಮಾಡಿ, ಆಗ ಗೆಲ್ತೀವ ಬಿಡ್ತೀವಿ ಸೆಕೆಂಡ್ರಿ. ಏ ಗುರು, ನಮ್ಮ ಬೆಂಗಳೂರು ಬುಲ್ಸರು ಭಯ ಹುಡ್ಸಿದ್ರು ಗುರು, ಏಯ್ ಚೆನ್ನಾಗಿ ಆಡಿದ್ರು ಗುರು, ಏಯ್ ಸಖತ್ತಾಗಿ ಆಡಿದ್ರು ನಮ್ಮ ಬೆಂಗಳೂರು ಬುಲ್ಸರು. I P L ಮಾತ್ರ ಬೆಂಕಿಯಾಗಿ ಆಟ ಆಡ್ರು, ಪಿ ಕೆ ಮಾತ್ರ ಬೆಂಕಿಯಾಗಿ ಆಟ ಆಡಿದ್ರು ನಮ್ಮ Bengaluru Bulls ಅಂತ ಅನ್ಬೋದು. ಅದೇ ಬಿಟ್ಬಿಟ್ಟು ಇವ್ರು ಏನು ಆಡ್ತಾರೆ, ನಾವು ಏನು ಗುರು ಮಾಡೋಕ್ಕಾಗುತ್ತೆ? ವೀಡಿಯೋನು ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಪಿ ಕೆ ಎಲ್ ನವ. ಮತ್ತು ಇಷ್ಟಾಗಿ ಇಂಟರ್ನ್ಯಾಷನಲ್ಗೆ ಹೋಯ್ತು ಅಂತ ಇಂಟರ್ನ್ಯಾಷನಲ್ ವೀಡಿಯೋ ಹತ್ತು ದಿವಸ ಬರ್ತಾಯಿಲ್ಲ. ನಾನು ನೋಡಿ ದಿವಸಕ್ಕೆ ಹತ್ತು ಹತ್ತು ವೀಡಿಯೋ ಬಿಡ್ತೀನಿ, ಏನು ಪ್ರಯೋಜನ ಆಯ್ತಲ್ಲ ಗುರು. ಆತರ ನೋಡೋಣ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ. ಸಿಗೋ ನೆಕ್ಸ್ಟ್ ತಡ. ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಟಾಟಾ, ಬಾಯ್ ಬಾಯ್ ಗುರು.